Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಅನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಮತ್ತು ಇವತ್ತು ಒಂದು ನಿಮಗೆ ಪೀಕಾಕ್ ಮತ್ತು ಇದು ಡಿಸೈನ್ ಇರುವಂಥದ್ದು ಒಂದು ಈ ಡಿಸೈನ್ ಹಾಂ ತೋರಿಸೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ನೋಡಿ ಈ ಡಿಸೈನ್ ಹೇಗೆ ಮಾಡ್ತೀನಿ ಅಂತ. ಅದೆಲ್ಲದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ನ subscribe ಮಾಡ್ಕೊಂಡಿಲ್ವೋ ದಯವಿಟ್ಟು ಅವರೆಲ್ಲ ನನ್ನ ಚಾನಲ್ನ subscribe ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಈ ಡಿಸೈನ್ ಏನಪ್ಪ ಅಂತಂದರೆ, ನಾನು ವಿಡಿಯೋ ಇದು ಡಿಸೈನ್ ರೆಡಿ ಆಗಿರೋದನ್ನು ನಾನು ಶಾರ್ಟ್ಸಲ್ಲೂ ಹಾಕಿದ್ದೀನಿ ಮತ್ತು ಕಮ್ಯುನಿಟಿ ಪೋಸ್ಟು ಎಲ್ಲದರಲ್ಲೂ ಹಾಕಿದ್ದೆ. ಹಾಗಾಗಿ ಎಲ್ಲರೂ ಈ ಡಿಸೈನ್ನ ಒಂದು ಸರ್ತಿ ಮಾಡೋ ತೋರಿಸಿ ಮೇಡಮ್, ಇದನ್ನು ಹೇಗೆ ಮಾಡಿದ್ರಿ ಅಂತ ಅಂದ್ಬಿಟ್ಟು ತುಂಬ ಕೇಳ್ತಾಯಿದ್ರು. ಹಾಗಾಗಿ ನಾನು ಇದನ್ನು ಈ ವಿಡಿಯೋನೇ ಮಾಡಿರೋದನ್ನ ತೋರಿಸೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನಾನು ಮೊನ್ನೆ ಹಾಕಿದ ಡಿಸೈನ್ ಏನಪ್ಪ ಅಂತಂದರೆ ಸೇಮ್ ಡಿಸೈನು, ಕಲರ್ ಕಾಂಬಿನೇಷನ್ ಬೇರೆ ಇತ್ತು. ಆದರೆ ಇದು ಈ ಕಲರ್ಗಿಂತ ಆ ಕಲರ್ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆದರೆ ಅದು ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ ನನಗೆ, ಪ್ರಾಬ್ಲಮ್ ಆಗಿ. ಯಾಕಂದರೆ ಈ ಕರೆಂಟ್ದೆಲ್ಲ ಪ್ರಾಬ್ಲಮ್, ಈಗ ಮಳೆ ಸೌಂಡು ಪ್ರಾಬ್ಲಮ್ಮು, ಹಾಗಾಗಿ ಮಾಡ್ಕೊಳ್ಳೋಕ್ಕಾಗಿಲ್ಲ. ವಿಡಿಯೋ ಮಾತ್ರ ಇದು ಅಷ್ಟೇ ಸೇಮ್ ಡಿಸೈನ್ ಇದೆ, ಚೆನ್ನಾಗಿ ಬಂದಿದೆ. Red colour blouse piece material ಇದು. ಅದಕ್ಕೆ ಇವರು ಇದರಲ್ಲಿ ಗ್ರೀನ್ ಕಲರ್ ಸ್ಯಾರಿ ಇರೋದು, ಹಾಗಾಗಿ ಗ್ರೀನ್ ಕಲರ್ ಕಾಂಬಿನೇಷನ್ ಇಟ್ಕೊಂಡು ಮಾಮೂಲಿ ಬ್ಲಾ ಬಾಲ್ ಚೈನು, ಸ್ಟೋನ್ ಚೈನು ಎಲ್ಲ ಯೂಸ್ ಮಾಡಿ ಮಾಡಿ ಮಾಡಿರುವಂಥ ಡಿಸೈನು ತುಂಬ ಚೆನ್ನಾಗಿ ಬಂದಿದೆ ಈ ಡಿಸೈನು. ಇದನ್ನೇ ಫಸ್ಟ್ ಮಾಡಿದ್ದು ನಾನು. ಈ ಡಿಸೈನ್ ಹಾಕಿದ ಮೇಲೆ ಇದಕ್ಕಿಂತ ಮುಂಚೆನೂ ಹಾಕಿದ್ದೀನಿ, ಆದರೆ ನೆಕ್ಸ್ಟ್ ಅದಾದಮೇಲೆ ಇದೇ ಡಿಸೈನ್ ಮಾಡಿದ್ದು. ಈ ಕಲರ್ ಕಾಂಬಿನೇಷನಲ್ಲಿ ಮಾಡಿದ್ದು ನೋಡಿ ಬೇರೆಯವರು ನನಗೆ ಇದೇ ಬೇಕು, ಈ ಡಿಸೈನೇ ಮಾಡಿಕೊಡಿ ಮೇಡಮ್ ಅಂತ ಕೇಳಿದರು. ಹಾಗಾಗಿ ನಾನು ಈ ಡಿಸೈನ್ನ ಮಾಡೋದು ತೋರಿಸ್ತಾ ಇದ್ದೀನಿ ನೋಡಿ. ಎಲ್ಲರೂ ಕೇಳಿದ್ರಲ್ಲ ಅಂತ ಅಂದ್ಬಿಟ್ಟು ಈ ಡಿಸೈನ್ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಮತ್ತು ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್ ಡಿಸೈನ್ ಮಾತ್ರ. ನೀವೇ ಕೇಳಿದ್ರಿ ಬೇರೆ, ಲುಕ್ಕು ತುಂಬ ಚೆನ್ನಾಗಿದೆ. ಅಲ್ಲಲ್ಲೇ ನಾನು ರೈಸ್ ಸ್ಟಿಚ್ಚನ್ನು ಕೂಡ ಹಾಕಿದ್ದೀನಿ, ಮತ್ತು ಗೋಲ್ಡ್ ಕಲರಿಂದ ಪೀಕಾಕ್ನ ಇದು ಮಾಡಿದ್ದೀನಿ. ತುಂಬ ಹೈಲೈಟಾಗಿ ಕಾಣಿಸ್ತಾ ಇದೆ ಡಿಸೈನು. ಮತ್ತು ನೋಡಿ ಮತ್ತು ನೋಡಿ ಫ್ರೆಂಡ್ಸ್, ಇದು ವೀಡಿಯೋಸು ಜಾಸ್ತಿ ಹಾಕ್ತಾಯಿಲ್ಲ ಅಂತ ಯಾರೂ ಬೇಜಾರು ಮಾಡ್ಕೋಬೇಡಿ. ಮದುವೆ ಬ್ಲೌಸಸ್ ಎಲ್ಲ ತೊಗೊಂಡಿದ್ದೀನಿ, ಹಾಗಾಗಿ ನನಗೆ ಟೈಮ್ ಸಿಗ್ತಾಯಿಲ್ಲ. ಜೊತೆಗೆ ಇನ್ನೊಂದು ಏನಪ್ಪ ಅಂತಂದರೆ ಮಳೆ ಬೇರೆ, ಮಳೆ ಇರೋದ್ರಿಂದ ಏನಾಗುತ್ತೆ, ಕರೆಂಟು ಸರಿಯಾಗಿ ಕೊಡ್ತಾಯಿಲ್ಲ, ಕರೆಂಟು ತೆಗೆದುಬಿಡ್ತಾರೆ. ಈ ಮಳೆ ಬೇರೆ ಜೋರಾಗ್ಬಿಡುತ್ತೆ, ನೈಟ್ ಆದ್ರೂ ಕರೆಂಟ್ ಇರಲ್ಲ. ನೈಟ್ ಕರೆಂಟ್ ಇದ್ದರೆ ನಾವೊಂದು ಒಂದು ಗಂಟೆ, ಹನ್ನೆರಡು ಗಂಟೆ, ಎರಡು ಗಂಟೆವರೆಗೂ ಬೇಕಾದ್ರೆ ನಾವು ಕೆಲಸ ಮಾಡ್ಬೋದು. ಆದರೆ ನಮಗೆ ಮಧ್ಯಾಹ್ನ ಅಷ್ಟೊತ್ತಿಗೆ ಕರೆಂಟ್ ತೆಗೆಯೋದ್ರಿಂದ ಏನಾಗ್ಬಿಡುತ್ತೆ, ಹೋಗುತ್ತೆ ಬರುತ್ತೆ ಕರೆಂಟು, ಪ್ರಾಬ್ಲಮ್ ಆಗ್ತಾಯಿದೆ. ಜೊತೆಗೆ ಇನ್ನೊಂದೇನೆಂದರೆ ಈ ಮಳೆ ಬೇರೆ ಜಾಸ್ತಿ ಇರೋದಕ್ಕೆ ಅಲ್ಲಲ್ಲೇ ಈ ಸಿಂಗಲ್ ಫ್ಯೂಸ್ ಆಗೋದು, ಇಲ್ಲಾಂತಂದರೆ ಏನದು ಕರೆಂಟು ಏನಾದರೂ ಪ್ರಾಬ್ಲಮ್ ಆಗಿಬಿಟ್ಟು ಮೋಟ್ರುಗಳು ಇದಾಗ್ಬಿಡುತ್ತೆ ಅನ್ನೋದೊಂದು ಭಯ ಇರುತ್ತಲ್ಲ. ಹಾಗಾಗಿ ನಾನು ಮಳೆ ಬರುವಾಗ ಜಾಸ್ತಿ ಕೆಲಸ ಮಾಡೋಕ್ಕಾಗಲ್ಲ, ಅದೊಂದು ಪ್ರಾಬ್ಲಮ್ ಆಗ್ತಾಯಿದೆ. ಇನ್ನೊಂದೇನಪ್ಪ ಅಂದರೆ, ನೀವು ದಯವಿಟ್ಟು ಯಾರೆಲ್ಲ ಕೊರಿಯರ್ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀರಲ್ವ, ಅವರು ದಯವಿಟ್ಟು ಏನು ಮಾಡಿ ಗೊತ್ತಾ, ಒಂದು ಸ್ವಲ್ಪ ಬೇಗನೆ ಮಾಡಿ. ತುಂಬ ಅರ್ಜೆಂಟ್ ಮಾಡಿ ಮಾಡಿದಾಗ ಏನಾಗುತ್ತೆ ಗೊತ್ತಾ, ಈ ಮಳೆ ಮತ್ತು ಕರೆಂಟ್ ಇದೆಲ್ಲ ತೊಂದರೆಯಿಂದಾಗಿ ನಮಗೂ ಅರ್ಜೆಂಟಾಗಿ ಕೆಲಸ ಮಾಡೋಕ್ಕಾಗಲ್ಲ.
ಕರೆಂಟ್ ಪ್ರಾಬ್ಲಮ್ ಇಲ್ಲ ಅಂತಂದರೆ ಯಾವ ಟೈಮ್ ಆದರೂ ಪರವಾಗಿಲ್ಲ, ನೈಟೆಲ್ಲ ಕೂತು ಕೆಲಸ ಮಾಡಿ ಕೊಡ್ತೀವಿ ಅಂತ ಹೇಳ್ಬೋದು. ಆದರೆ ಈ ಕರೆಂಟ್ ಪ್ರಾಬ್ಲಮಿಂದ ಏನಾಗುತ್ತೆ, ನೀವು ಕೊರಿಯರ್ ಏನೋ ಮಾಡಿಬಿಡ್ತೀರಾ, ನಾವು ಈ ಟೈಮಿಗೆ ಕೊಡ್ತೀವಿ ಅಂತೇಳಿ ತೊಗೊಂಬಿಡ್ತೀವಿ, ಆದರೆ ನಾವು ಕೊಡೋ ಅಷ್ಟೊತ್ತಿಗೆ ಅಲ್ಲಿ ಕೆಲಸ ಆಗಿರಬೇಕಲ್ಲ. ಕರೆಂಟ್ ಇಲ್ಲ ಅಂದಾಗ ಅದು ನಾವೇನು ಮಾಡೋಕ್ಕಾಗಲ್ಲ, ಹಾಗಾಗಿ ಅದು ಪ್ರಾಬ್ಲಮ್ ಆಗ್ತಾಯಿದೆ, ಸರಿನಾ? ಮತ್ತು ನೋಡಿ ಈ ಡಿಸೈನ್ ಯಾವ ರೀತಿ ಬರ್ತಾಯಿದೆ ಅಂತ. ನಾನಿವಾಗ ಗ್ರೀನ್ ಕಲರ್ ಥ್ರೆಡ್ಡಿಂದ ಫ್ಲವರ್ಸ್ನ ಹಾಕ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಈ ಗ್ರೀನ್ ಕಲರ್ ಥ್ರೆಡ್ ಬಂದುಬಿಟ್ಟು ಇದು ಸಿಲ್ಕ್ ಥ್ರೆಡ್ಡಿಂದ ಹಾಕ್ಕೋತಾ ಇರೋದು, ಚೆನ್ನಾಗಿದೆ. ಮತ್ತು ಯಾರೋ ಕೇಳಿದ್ರಿ ನನಗೆ ಇದು ಯಾವ ಥರ ಥ್ರೆಡ್ನ ಯೂಸ್ ಮಾಡ್ತೀರಾ ಅಂತ ಅಂದ್ಬಿಟ್ಟು. ನೀವು ಏನು ಕುಚ್ಚಾಕೋಕ್ಕೆಲ್ಲ ಯೂಸ್ ಮಾಡ್ತೀರಲ್ಲ ಅದೇ ಥ್ರೆಡ್ನೇ ಬೇಕಾದರೆ ಯೂಸ್ ಮಾಡ್ಬೋದು ನೀವು, ಚೆನ್ನಾಗಿ ಬರುತ್ತೆ. ಬೇಕಿದ್ರೆ ನಾನು ಯಾವ್ಯಾವ ಥ್ರೆಡ್ನ ಯೂಸ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಒಂದು ವೀಡಿಯೋ ಮಾಡಿ ಹಾಕ್ತೀನಿ. ಆವಾಗ ನಾನು ನಿಮಗೆ ವಿತ್ತು ಹೊಸ ಥ್ರೆಡ್ನಿಂದನೂ ಎಲ್ಲನೂ ತೋರಿಸ್ತೀನಿ, ಯಾವ ಥರ ಥ್ರೆಡ್ನ ಯೂಸ್ ಮಾಡ್ತಾಯಿದ್ದೀನಿ, ಸಿಲ್ಕ್ ಥ್ರೆಡ್ ಯಾವುದು ಯೂಸ್ ಮಾಡ್ತೀನಿ, ಜರಿ ಥ್ರೆಡ್ ಯಾವುದು ಯೂಸ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಎಲ್ಲ ತೋರಿಸ್ಕೊಡ್ತೀನಿ. ಅದಕ್ಕೋಸ್ಕರನೇ ಒಂದು ಸಪ್ರೇಟ್ ವೀಡಿಯೋ ಮಾಡ್ತೀನಿ ಒಂದು ದಿವಸ. ಅದು ಒಂದು ಮಾಡೋಣ ಅಂದ್ಕೊಂಡಿದ್ದೀನಿ, ಮಿಷಿನ್ನು ಮತ್ತು ಎಲ್ಲ ಪ್ರತಿಯೊಂದ್ರ ಬಗ್ಗೆನೂ ಇನ್ಫಾರ್ಮೇಷನ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಇವಾಗ ಅದಕ್ಕೆ ನಾನು ರೆಡ್ ಕಲರ್ ಥ್ರೆಡ್ಡಿಂದ ಔಟ್ಲೈನ್ ಕೊಡ್ತಾಯಿದ್ದೀನಿ. ಚೆನ್ನಾಗಿ ಬಂದಿದೆ ಇದು. ಗ್ರೀನ್ಗೆ ರೆಡ್ಡು ಬ್ಲೌಸ್ ಪೀಸ್ ಕಲರೇ ತೊಗೊಂಡಿದ್ದೀನಿ, ಚೆನ್ನಾಗಿ ಕಾಣಿಸ್ತಾ ಇದೆ ರೆಡ್ ಕಲರ್ ಔಟ್ಲೈನು. ಸ್ಯಾರಿ ಬಂದ್ಬಿಟ್ಟು ಗ್ರೀನ್ ಕಲರ್ ಇರೋದಕ್ಕೆ ರೆಡ್ ಕಾಂಬಿನೇಷನ್ ಚೆನ್ನಾಗಿ ಬಂದಿದೆ ಇದು, ಓಕೆನಾ? ಮತ್ತು ಇದಿಷ್ಟೇ ಕಲರ್ ಕಾಂಬಿನೇಷನಲ್ಲಿ ಅಂತ ಹೇಳಿದ್ರೆ ನೆಕ್ಸ್ಟ್ ಬಂದುಬಿಟ್ಟು ಫುಲ್ಲು ನಾನು ಗೋಲ್ಡ್ ಕಲರ್ ಥ್ರೆಡ್ಡಿಂದನೇ ಮಾಡ್ತೀನಿ. ಇದು ಪೀಕಾಕ್ ಎಲ್ಲ ಗೋಲ್ಡ್ ಕಲರ್ ಥ್ರೆಡ್ಡೇ ಬರುತ್ತೆ, ಲೀಫ್ಗಳು ಪೀಕಾಕು ಎಲ್ಲ, ಫ್ಲವರ್ ಅಷ್ಟೇ ನಿಮಗೆ ಗ್ರೀನ್ ಕಲರ್ ಬಂದಿರೋದು. ಮತ್ತು ಇನ್ನೇನಪ್ಪ ಅಂತಂದರೆ ನೋಡಿ ಇಲ್ಲಿ ನಾನು ರೆಡ್ ಕಲರಲ್ಲಿ ಔಟ್ಲೈನ್ ಕೊಡ್ತಾ ಇದ್ದೀನಲ್ಲ, ಆದರೆ ನಿಮ್ಗೆ ಅದು ರೆಡ್ ಕಲರ್ ಕಾಣಿಸ್ತಾನೆ ಇಲ್ಲ. ಏನಪ್ಪ ಅಂತಂದರೆ ಇದು ಬ್ಲೌಸ್ ಪೀಸ್ ಕೂಡ ರೆಡ್ ಕಲರು, ಮತ್ತು ನಾನು ಮಾಡಿರೋದನ್ನು ರೆಡ್ ಕಲರಲ್ಲೇ ಔಟ್ಲೈನ್ ಮಾಡಿದ್ದೀನಲ್ವಾ. ಮತ್ತು ಲೈಟು ಅಷ್ಟೇ ತುಂಬ ಪ್ರಾಬ್ಲಮ್ ಆಗ್ತಾಯಿತ್ತು, ಅದು ನಾನು ಬೋ ಇದನ್ನು ಸರಿಯಾಗಿ ಇಟ್ಕೊಳ್ಳೋಕ್ಕಾಗ್ತಿರಲಿಲ್ಲ ಲೈಟನ್ನ, ಹಾಗಾಗಿ ಕ್ಯಾಮ್ರಾ ಫಿಕ್ಸ್ ಮಾಡುವಾಗ ಅದು ಪ್ರಾಬ್ಲಮ್ ಆಗಿದೆ. ಹಾಗಾಗಿ ನಿಮಗೆ ಸ್ವಲ್ಪ ವೇರಿಯೇಷನ್ಸ್ ಕಾಣ್ತಾ ಇದೆ. ಒಂದೊಂದು ಸೈಡ್ ಬೋರ್ಡ್ನ ನಾನು ತಿರುಗಿಸುವಾಗ್ಲೂ ಒಂಥರ ಸಪ್ರೇಟ್ ಸಪ್ರೇಟ್ ಬೇರೆ ಬೇರೆ ಕಲರ್ ಥರ ಕಾಣಿಸ್ತಾ ಇತ್ತು. ಹಾಗಾಗಿ ನಿಮಗೆ ಇದು ನೋಡೋ ವೀಡಿಯೋದು ರಿಯಲ್ ಬ್ಲೌಸು ತುಂಬ ಚೆನ್ನಾಗಿ ಬಂದಿದೆ, ಆದರೆ ವೀಡಿಯೋದಲ್ಲಿ ನಿಮಗೆ ಕಲರ್ ಕಾಂಬಿನೇಷನಲ್ಲಿ ಆಚೆ ಈಚೆ ಕಾಣ್ತಾ ಇದೆ. ಇದು ಒಂದೊಂದ್ರಲ್ಲಿ ಲೈಟ್ ಕಲರು, ಒಂದೊಂದ್ರಲ್ಲಿ ಡಾರ್ಕ್ ಕಲರ್ ಕಾಣಿಸ್ತಾ ಇದೆ. ನೋಡಿ ಈಗ ನಾನು ಗೋಲ್ಡ್ ಕಲರ್ ಸ್ಟಿಚ್ಚಿಂದ ಪೀಕಾಕ್ನ ಮಾಡ್ತಾ ಇದ್ದೀನಿ. ಪುಟ್ ಪುಟ್ಟು ಪೀಕಾಕ್ಗಳು ಬರ್ತವೆ, ಎಲ್ಲೂ ನಿಮ್ಗೆ ಜಾಸ್ತಿ ದೊಡ್ಡ ದೊಡ್ಡ ಪೀಕಾಕ್ ಇರಲ್ಲ. ತುಂಬ ಚೆನ್ನಾಗಿ ಬಂದಿದೆ ಇದು ಪೀಕಾಕು. ಅವರಂತೂ ಎಷ್ಟು ಇಷ್ಟಪಟ್ಟರು ಅಂತಂದರೆ ನನಗಿದೇ ಡಿಸೈನ್ ಬೇಕು ಅಂತ ಕೇಳಿ ಹಾಕಿಸ್ಕೊಂಡ್ರು ಈ ಡಿಸೈನ್ನ. ಹಾಗಾಗಿ ಯಾರು ಬೇಕಾದರೂ ಈ ಡಿಸೈನ್ನ ಟ್ರೈ ಮಾಡ್ಬೋದು ಫ್ರೆಂಡ್ಸ್. ಯಾರು ನಾವು ಈ ಡಿಸೈನ್ ಮಾಡೋಕ್ಕಾಗಲ್ಲ, ಆ ಡಿಸೈನ್ ಮಾಡೋಕ್ಕಾಗಲ್ಲ ಅದೆಲ್ಲ ಹೇಳೋ ಹಾಗೆ ಇಲ್ಲ. ಎಲ್ಲ ಥರ ಡಿಸೈನ್ಸ್ ಕೂಡ ಮಾಡ್ಬೋದು ನಾವು. ಒಟ್ಟಿನಲ್ಲಿ ಏನಪ್ಪ ಅಂತಂದರೆ ನೀವು ಬೋರ್ಡ್ನ ಯಾವ ರೀತಿ ಮೂವ್ ಮಾಡ್ತೀರಾ, ನಿಮ್ಮದು ಹ್ಯಾಂಡ್ಸ್ನ ಯಾವ ರೀತಿ ಮೂವ್ ಮಾಡ್ತೀರಾ ಅನ್ನೋದ್ರ ಮೇಲೆ ಇರುತ್ತೆ. ತುಂಬ ಬಿಗ್ಗಿಯಾಗಿ ಹಿಡ್ಕೋಬೇಡಿ ಬೋರ್ಡ್ನ, ಫ್ರೀ ಬಿಡಿ. ತುಂಬ ಟೈಟಾಗಿ ಹಿಡ್ಕೊಂಡ್ರೂ ಡಿಸೈನ್ಸ್ ನೀಟಾಗಿ ಬರಲ್ಲ. ಸ್ವಲ್ಪ ಫ್ರೀ ಬಿಟ್ಟು ನೀವು ಮೂವ್ ಮಾಡಿದಾಗ ನೀವು ಯಾವ ರೀತಿ ಬೋರ್ಡ್ ತಿರುಗಿಸ್ಬೋದು ಆ ರೀತಿ ತಿರುಗಿಸ್ತಾ ಇರ್ಬೋದು. ನೀವು ಹೆಂಗೆ ತಿರುಗಿಸಿದ್ರೆ ಆ ಥರ ಒಂದು ಡಿಸೈನ್ ಕ್ರಿಯೇಟ್ ಮಾಡ್ಬೋದು. ನಮ್ಮ ಕಾಲಲ್ಲಿ ಮತ್ತು ಕೈಯಲ್ಲಿ ನಾವು ಬೋರ್ಡ್ ಹಿಡ್ಕೊಳ್ಳೋದ್ರ ಮೇಲೆ ಒಂದು ಡಿಸೈನ್ ಕ್ರಿಯೇಟ್ ಆಗೋಕ್ಕೆ ಸಾಧ್ಯ ಆಗುತ್ತೆ. ಓಕೆನಾ? ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬರುತ್ತೆ. ಪುಟ್ ಪುಟ್ ಲೀಫ್ ಹಾಕ್ತಾಯಿದ್ದೀನಿ. ಲೀಫ್ ಅಂತಂದರೆ ಅಲ್ಲಿ ಬಾಲ್ಸ್ ಬ ಇದು ಬರುತ್ತೆ, ಏನು ಬಟನ್ಸ್ ಬರುತ್ತೆ, ಬಟನ್ ಸ್ಟಿಚ್ಚು, ಅದನ್ನು ಹಾಕ್ಕೊಂಡಿದ್ದೀನಿ ನಾನು.
ಈ ಹಿಂದೆ ಈ ಗರಿಗಳು ಮಾಡಿದ್ದೀವಲ್ಲ, ಆ ಗರಿಗಳೆಲ್ಲ ಬೇರೆದು ಬರುತ್ತೆ, ಅದು ಕಲರು ಗ್ರೀನು ರೆಡ್ಡಿಂದ ತುಂಬಿಸ್ತೀನಿ. ಈ ಮೇಯ್ನ್ ಇದು ಮಾತ್ರನೇ ನಾನು ಗೋಲ್ಡ್ ಕಲರ್ ಮಾಡ್ಕೊಂಡಿರೋದು ನೋಡಿ, ಇದೇ ಥರ. ಮತ್ತು ನನಗೆ ಇವಾಗ ಆನ್ಲೈನಿಂದನೂ ಆರ್ಡರ್ಸ್ ಬಂದಿದೆ, ನಾನು ಅದನ್ನೆಲ್ಲ ಮಾಡ್ತಾಯಿದ್ದೀನಿ. ತೋರಿಸ್ತೀನಿ ನಾನು ನಿಮಗೆ ಯಾವ್ಯಾವ ಬ್ಲೌಸ್ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು, ಅದೆಲ್ಲ ಒಂದು ವೀಡಿಯೋದಲ್ಲಿ ಹಾಕ್ತೀನಿ ನೋಡಿ. ಅದು ಎಲ್ ಎಲ್ಲ ಅಷ್ಟೇ ಚೆನ್ನಾಗಿದೆ ಡಿಸೈನ್ಸ್, ಎಲ್ಲ ಚೆನ್ನಾಗಿರೋ ಡಿಸೈನ್ಸ್ನ ಸೆಲೆಕ್ಟ್ ಮಾಡಿದ್ದಾರೆ ಅವರು, ಚೆನ್ನಾಗಿ ಬಂದಿದೆ. ಅಂದರೆ ವೀಡಿಯೋಸ್ ಜಾಸ್ತಿ ಅಪ್ಲೋಡ್ ಮಾಡೋಕ್ಕೆ ಆಗ್ತಾಯಿಲ್ಲ ಫ್ರೆಂಡ್ಸ್, ಯಾಕಂತಂದರೆ ಮದುವೆ ಬಟ್ಟೆ ಎಲ್ಲ ತೊಗೊಂಬಿಟ್ಟು ಈಗ ತುಂಬ ಪ್ರಾಬ್ಲಮ್ ಆಗ್ತಾಯಿದೆ. ಮತ್ತು ಏನಾಗ್ಬಿಡುತ್ತೆ, ನೈಟಲ್ಲೂ ಕರೆಂಟ್ ಬೇರೆ ಇರಲ್ಲ, ಇಲ್ಲ ಮೊಬೈಲ್ ಚಾರ್ಜಿಂಗ್ ಇರಲ್ಲ, ಏನಾದರೂ ಒಂದು ಪ್ರಾಬ್ಲಮ್ ಶುರು ಆಗಿಬಿಡುತ್ತೆ. ಹಾಗಾಗಿ ನಿಮಗೆ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. ಕೆಲವೊಂದು ನಾನು ಶಾರ್ಟ್ಸಲ್ಲೇ ಹಾಕಿ ಬಿಟ್ಟಿದ್ದೀನಿ. ಮತ್ತು ನಾವು ಬರೀ ಎಂಬ್ರಾಯ್ಡ್ರಿ ವರ್ಕೊಂದು ಬ್ಲೌಸ್ ಅಷ್ಟೇ ಮಾಡಲ್ಲ, ಬೇರೆ ಬ್ಲೌಸ್ಗಳನ್ನು ಮಾಡ್ತೀವಿ. ನೀವು ಯಾವ ರೀತಿ ಫೋಟೋ ಕಳಿಸಿದ್ರು ಆ ರೀತಿ ನಾವು ಸ್ಟಿಚ್ ಮಾಡಿ ಕೊಡ್ತೀವಿ. ಗೌನು ಅಷ್ಟೇ, ಚೂಡಿದಾರ್ ಆಗಿರ್ಬೋದು, ಟಾಪ್ಸು ಪ್ರತಿಯೊಂದೂ ಸ್ಟಿಚ್ ಮಾಡಿ ಕೊಡ್ತೀವಿ. ಯಾರಾದರೂ ವರ್ಕ್ ಹಾಕಿಸ್ಕೊಳ್ಳೋವಂಥವ್ರಿದ್ದರೆ ಅಥವಾ ಬ್ಲೌಸು, ಡ್ರೆಸ್ಸು ಏನು ಬೇಕಾದ್ರೂ ಸ್ಟಿಚ್ ಮಾಡಿ ಕೊಡ್ತೀವಿ. ಯಾರಾದರೂ ಮಾಡಿಸ್ಕೊಳ್ಳೋಂಥವ್ರಿದ್ದರೆ ದಯವಿಟ್ಟು ನನ್ನ ನಂಬರು ಡಿಸ್ಪ್ಲೇ ಆಗುತ್ತೆ ಸ್ಕ್ರೀನ್ ಮೇಲೆ, ಆ ನಂಬರಿಗೆ ನೀವು ಕಾಲ್ ಮಾಡಿ, ಇಲ್ಲಾಂದರೆ ವಾಟ್ಸಪ್ ಆದರೂ ಮಾಡಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ಆದಷ್ಟು ನೀವು ಕಾಲ್ ಮಾಡಿದ್ರೇ ಬೆಟರ್ ಅನಿಸುತ್ತೆ. ಯಾಕೆ ಅಂತಂದರೆ ವಾಟ್ಸಪ್ ಮಾಡ್ತೀರಾ, ಆದರೆ ಫುಲ್ ಡೀಟೇಲ್ ಗೊತ್ತಾಗಲ್ಲ. ಕಾಲ್ ಮಾಡಿದ್ರೆ ಏನಿದೆ ಅದು ಮಾತಾಡ್ಕೊಂಬಿಡ್ಬೋದು. ಹಾಗಾಗಿ ಮಾಡಿ, ಆದರೆ ಓಕೆ, ಪರವಾಗಿಲ್ಲ, ಯಾವುದಾದ್ರೂ ನಾನು ರಿಪ್ಲೈ ಮಾಡ್ತೀನಿ, ಸರಿನಾ? ನೋಡಿ, ಈಗ ನಾನು ಲೀಫ್ಗಳ ಪಕ್ಕದಲ್ಲಿ ಇನ್ನೊಂದು ಚಿಕ್ಕ ಚಿಕ್ಕ ಲೀಫ್ಗಳು ಬರುತ್ತೆ, ಅದನ್ನು ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಶೇಪ್ ಬೇರೆ ಥರ ಇರುತ್ತೆ ಲೀಫು, ಮುಂದೆ ಶಾರ್ಪ್ ಬರುತ್ತೆ ತುದಿ, ಆ ಥರ ಲೀಫ್ಗಳನ್ನ ಹಾಕ್ತಾಯಿದ್ದೀನಿ ನೋಡಿ. ಮತ್ತು ನಾವು ಕಂಪ್ಯೂಟರ್ ಮಿಷಿನಲ್ಲಿ ಯಾವ ಡಿಸೈನು ಮಾಡಲ್ಲ ಫ್ರೆಂಡ್ಸ್, ಯಾಕಂತಂದರೆ ನಾನು ಕಂಪ್ಯೂಟರ್ ಮಿಷಿನ್ನ ಯೂಸ್ ಮಾಡಿಲ್ಲ ಎಲ್ಲೂ. ನಾನು ಮಾಡೋದು ಏನಿದ್ರು ನಾರ್ಮಲ್ ಪಿಕೋ ಮಿಷಿನಿಂದನೇ ಮಾಡ್ತಾಯಿರೋದು. ತುಂಬ ಚೆನ್ನಾಗಿ ಬರ್ತಾಯಿದೆ. ಮತ್ತು ಯಾರೋ ಮೊನ್ನೆ ಕೇಳಿದರು, ಪಿಕೋ ಮಿಷಿನಿಂದನೂ ಮಾಡ್ಬೋದಾ, ಚೆನ್ನಾಗಿ ಬರುತ್ತಾ ಅಂತ ಅಂದ್ಬಿಟ್ಟು. ನಾನು ಹೇಳೋದು ಇಷ್ಟೇ ಫ್ರೆಂಡ್ಸ್, ಏನು ಗೊತ್ತಾ, ನೀವು ಆದಷ್ಟು ಪಿಕೋ ಮಿಷಿನಲ್ಲಿ ಮಾಡ್ತೀರಾ ಅದು ಒಂದಕ್ಕೆ ಇಟ್ಕೊಳ್ಳಿ, ಬೇರೆದಕ್ಕೆ ನೀವು ಪದೇ ಪದೇ ಸೆಟ್ಟಿಂಗ್ಸ್ನ ಚೇಂಜ್ ಮಾಡ್ತೀನಿ, ನಾನು ಬೇರೆ ಥರ ಸ್ಟಿಚಸ್ ಮಾಡ್ತೀನಿ, ಅದಕ್ಕೆ ಯೂಸ್ ಮಾಡ್ತೀನಿ ಅಂತಂದರೆ ಆಗಲ್ಲ ಮಿಷಿನು. ನೀವು ಎಂಬ್ರಾಯ್ಡ್ರಿಗೆ ಅಂತಲೇ ಒಂದು ಮಿಷಿನ್ ತೊಗೊಂಡು ಫಿಕ್ಸ್ ಆಗಿಬಿಟ್ರೆ ಅದು ಅದಕ್ಕೆ ಇದ್ದರೆ ಯಾವಾಗಲೂ ಅದು ಒಂದೇ ಕೆಲಸ ಮಾಡ್ಬೋದು. ಅದರಲ್ಲಿ ಬೇರೆ ಬೇರೆದು ಒಂದು ಸರ್ತಿ ಈ ಸ್ಟಿಚ್ ಮಾಡ್ತೀನಿ, ಇನ್ನೊಂದು ಸರ್ತಿ ಮತ್ತೊಂದು ಸ್ಟಿಚ್ ಮಾಡ್ತೀನಿ ಅಂತ ಚೇಂಜ್ ಮಾಡೋಕ್ಕೋದ್ರೆ ಸೆಟ್ಟಿಂಗ್ಸಲ್ಲಿ ಪ್ರಾಬ್ಲಮ್ ಆಗುತ್ತೆ. ಮತ್ತು ಯಾವಾಗಲೂ ನಾವು ಎನಿ ಟೈಮ್ ಸೆಟ್ಟಿಂಗ್ಸ್ ಎಲ್ಲ ಚೇಂಜ್ ಮಾಡಿಕೊಂಡು ಎನಿ ಟೈಮ್ ಮೆಕ್ಯಾನಿಕ್ಕೆಲ್ಲ ಕರೆದು ನಾವು ರೆಡಿ ಮಾಡಿಸ್ಕೊತ ಕೂರೋಕ್ಕಾಗಲ್ಲ ಅಲ್ವಾ? ಹಾಗಾಗಿ ನೀವು ಇದಕ್ಕೆ ಅಂತಲೇ ಒಂದು ಮಿಷಿನ್ ತೆಗೆದು ಬಿಟ್ಬಿಡಿ, ನಿಜ ಯಾವತ್ತೂ ಲಾಸ್ ಆಗಲ್ಲ ನಿಮಗೆ. ಯಾಕಂದರೆ ಇದು ಟ್ರೆಂಡಿಂಗಲ್ಲಿ ಇರುವಂಥ ಬಿಸ್ನೆಸ್ಸು. ಹಾಗಾಗಿ ನೀವು ಕೂಡ ಯಾರೆಲ್ಲ ಟೈಲರ್ ಇದ್ದೀರಾ ಇದನ್ನು ಮಾಡ್ಬೋದು ಈಸಿಯಾಗಿ ಮಾಡಿ. ಯಾವುದು ಹಳ್ಳಿಯಲ್ಲಿರೋರು ಅಷ್ಟೇ, ಸಿಟಿಯಲ್ಲಿರೋರು ಅಷ್ಟೇ, ಇದಕ್ಕೇನು ಅಲ್ಲಿ ನಮಗೆ ಬಿಸ್ನೆಸ್ ಆಗಲ್ಲ ಇಲ್ಲಾಗಲ್ಲ ಅಂತ ಏನಿಲ್ಲ.
ಎಲ್ಲಿದ್ದರೂ ಮಾಡ್ಬೋದು ಇದನ್ನು. ಮನೇಲಿ ಸುಮ್ಮನೆ ವೇಸ್ಟ್ ಆಗಿ ಕೂರೋದ್ರ ಬದಲು ಏನಾದರೂ ಒಂದು ಮಾಡಿ ಅಷ್ಟೇ. ಕೆಲವರು ಟೈಲರಿಂಗೇ ಗೊತ್ತಿರಲ್ಲ ಅಂತ ಹೇಳ್ತಾರೆ. ಟೈಲರಿಂಗ್ ಗೊತ್ತಿಲ್ಲ ಅಂತಂದ್ರೂ, ಏನು ಕಟಿಂಗ್ ಬರಲ್ಲ ನಮ್ಗೆ ಅದು ಇದು ಅಂದ್ರೂ, ಜಸ್ಟ್ ನಮಗೆ ಮಿಷಿನ್ ಆಪ್ರೇಟ್ ಮಾಡೋಕ್ಕೆ ಬರುತ್ತಾ, ಮೋಟ್ರ್ ಮಿ ಮೋಟರಲ್ಲಿ ಮಿಷಿನ್ನ ತುಣಿಯೋಕ್ಕೆ ಬರಬೇಕು, ಮೋಟ್ರ್ ಇರೋ ಮಿಷಿನ್ನ ತುಣಿಯೋಕ್ಕೆ ಬರಬೇಕು. ಆ ಥರ ಇದ್ರೂ ಕೆಲವರು ಟ್ರೈ ಮಾಡ್ಬೋದು, ಬ ಕಲಿಬೋದು, ಇದನ್ನು ಕಲಿತು ಮಾಡ್ಬೋದು. ಆದರೆ ನೀವು ನನಗೆ ಮಿಷಿನ್ ಬಗ್ಗೆ ಏನೂ ಗೊತ್ತೇ ಇಲ್ಲ, ನಾನು ಲೆಗ್ ಮಿಷಿನ್ ಕೂಡ ತುಣಿದಿಲ್ಲ, ನನಗೇನು ಮಿಷಿನ್ ಬಗ್ಗೆ ಇನ್ಫಾರ್ಮೇಷನ್ನೇ ಇಲ್ಲ, ನಾನು ಯಾವತ್ತೂ ಟ್ರೈ ಮಾಡಿಲ್ಲ ಅಂತನ್ನೋರಿಗೆ ಇದು ಆಗೋದಿಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ. ಯಾಕೆಂದರೆ ಅವರು ಬ್ಯಾಲೆನ್ಸ್ ಸಮೇತ ಕಲಿಬೇಕಾಗುತ್ತೆ. ಹಾಗಾಗಿ ನಂಗೆ ಕಾಲ್ ಮಾಡಿದರು ಆ ಥರ ಒಬ್ಬರು, ಈ ಥರ ಮಾಡ್ಬೋದಾ ಮೇಡಮ್ ಅಂತ ಕೇಳಿದ್ರು. ನಾನು ಅವ್ರಿಗೆ ಅದೇ ರೀತಿಯೇ ಹೇಳಿದ್ದೀನಿ. ಆದಷ್ಟು ಅವರು ಬ್ಯಾಲೆನ್ಸೇ ಫಸ್ಟ್ ಕಲಿಬೇಕಾಗತ್ತೆ. ಬ್ಯಾಲೆನ್ಸಿಂಗ್ ಫಸ್ಟ್ ಕಲ್ತ್ಕೊಂಡ್ರೆ ನೆಕ್ಸ್ಟು ನೀವು ಈಸಿಯಾಗಿ ಈ ಮಿಷಿನ್ನ ಆಪ್ರೇಟ್ ಮಾಡ್ಬೋದು. ಬ್ಯಾಲೆನ್ಸಿಂಗೇ ಗೊತ್ತಿಲ್ಲ ಅಂತಂದರೆ ಮಾಡೋಕ್ಕಾಗಲ್ಲ, ಯಾಕಂದರೆ ಲೆಗ್ ಮಿಷಿನ್ ಥರ ನಾವು ನಿಧಾನವಾಗಿ ಮೂವ್ ಮಾಡೋಕ್ಕಾಗಲ್ಲ. ಈ ಮಿಷಿನ್ನ ಸ್ಪೀಡಲ್ಲಿ ಹೋಗ್ತಾ ಇರುತ್ತೆ. ಆಗ ನಮ್ಮ ಫುಲ್ ಕಾನ್ಸಂಟ್ರೇಷನ್ ಇದ್ರ ಮೇಲೆ ಇರಬೇಕಾಗುತ್ತೆ. ಹಂಗಾದಾಗ ಮಾತ್ರ ಒಂದು ಡಿಸೈನ್ ನೀಟಾಗಿ ಕ್ರಿಯೇಟ್ ಆಗೋಕ್ಕಾಗೋದು. ನೋಡಿ, ಈಗ ನಾನು ಅದು ಗರಿಗಳನ್ನ ಹಾಕಿದೆ, ಗ್ರೀನ್ ಕಲರ್ ಸ್ಟಿಚಿಂದನೇ ಹಾಕ್ಕೊಂಡೆ. ಅದಕ್ಕೆ ನಾನು ಒಳಗಡೆ ರೆಡ್ ಕಲರ್ ಥ್ರೆಡ್ಡಿಂದ ತುಂಬಿಸ್ತಾ ಇದ್ದೀನಿ. ಕಣ್ಣು ಕೂಡ ಅದ್ರದ್ದನ್ನು ರೆಡ್ ಕಲರ್ ಮಾಡಿದ್ದೀನಿ. ಕೊಕ್ಕೂ ಅಷ್ಟೇ, ಮುಂದೆಗಡೆ ಮೂತಿ ಬರುತ್ತಲ್ಲ ಕೊಕ್ಕು, ಅದನ್ನು ಕೂಡ ನಾನು ರೆಡ್ ಕಲರಲ್ಲೇ ಮಾಡ್ಕೊಂಡಿದ್ದೀನಿ. ಅದೇ ಹೈಲೈಟು. ಯಾಕೆ ಅಂತಂದರೆ ನಾವು ಗ್ರೀನ್ ಕಲರಲ್ಲಿ ಫ್ಲವರ್ ಮಾಡಿಬಿಟ್ಟಿದ್ದೀವಿ, ಆಲ್ರೆಡಿ ಗ್ರೀನ್ ಕಲರೇ ಒಳಗಡೆ ತುಂಬಿಸಿದ್ದೀವಿ. ಏನು ಗ್ಯಾಪಲ್ಲಿ ಒಂದು ಲೀಫ್ ಸ್ಟಿಚ್ ಥರ ಒಳಗಡೆ ಮಾಡ್ಕೊಂಡಿದ್ದೀವಿ. ಅದೇ ಕಲರಲ್ಲಿ ನಾವು ರೆಡ್ ಕಲರೇ ಇದೆಲ್ಲ ಮಾಡಿದಾಗ ನಮಗೆ ಚೆನ್ನಾಗಿ ಕಾಣಿಸ್ತಾ ಇತ್ತು ರಿಯಲಾಗಿ. ಬ್ಲೌಸು ತುಂಬ ಚೆನ್ನಾಗಿ ಬಂದಿತ್ತು ಡಿಸೈನು. ನೀವು ಬೇರೆ ಕಲರ್ ಆದ್ರೂ ಅಷ್ಟೇ ಪರವಾಗಿಲ್ಲ, ಮಾಡ್ಬೋದು. ಆದರೆ ಇದರಲ್ಲಿ ಗೋಲ್ಡ್ ಜಾಸ್ತಿ ಕಾಣಿಸ್ತಾ ಇರುತ್ತೆ. ಗೋಲ್ಡು ಮತ್ತು ನಾವು ಏನು ಸ್ಯಾರಿ ಪೀಸ್ ತೊಗೊಂಡಿರ್ತೀವಿ ಅದು ಸ್ವಲ್ಪ ಕಡಿಮೆನೇ ಇರುತ್ತೆ. ಮೇನ್ ಮೇನ್ ಏನಿರುತ್ತೆ ಅದಕ್ಕೆ ಮಾತ್ರ ಈ ಡಿಸೈನ್ ಇರುತ್ತೆ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ನಿಮಗೆ. ನೋಡಿ ಎಷ್ಟು ನೀಟಾಗಿ ಬಂದಿದೆ ಈಗ. ಮತ್ತು ಕೆಲವರು ಎಲ್ಲ ಮಿಷಿನ್ ತೊಗೊಂಡು ನಾವು ಟ್ರೈ ಮಾಡ್ತಾಯಿದ್ದೀವಿ, ಕಲಿತಾ ಇದ್ದೀವಿ ಇವಾಗ ಬ್ಯಾಲೆನ್ಸ್ ಎಲ್ಲ ಅಂತ ಅಂದರು. ನಿಜ ಖುಷಿನೇ ಆಯಿತು ಅದು ವಿಷಯ ಕೇಳಿ ನಮಗೂ. ಎಲ್ಲ ನನ್ನ ವೀಡಿಯೋಸ್ಗೆಲ್ಲ ಆಲ್ಮೋಸ್ಟ್ ಎಲ್ಲ ಕಮೆಂಟ್ ಮಾಡ್ತೀರಾ, ಯಾವ ಥರ ಬಂದಿದೆ ಏನು ಅನ್ನೋದಕ್ಕೆ ಕಮೆಂಟ್ ಮಾಡಿ ತಿಳಿಸ್ತೀರಾ. ಮತ್ತು ಎಲ್ಲರದು ಇದೇ ರೀತಿ ನಮ್ಮ ಚಾನಲ್ಗೆ ಕೋಆಪ್ರೇಟ್ ಇರಬೇಕು, ಏನು ಸಪೋರ್ಟ್ ಮಾಡಬೇಕು ಇದೇ ಥರನೇ. ಇನ್ನು ಮುಂದೆನೂ ಅಷ್ಟೇ ಏನೇ ಡೌಟ್ಸ್ ಇದ್ದರೂ ನನ್ನ ನಂಬರ್ ಡಿಸ್ಪ್ಲೇ ಆಗುತ್ತೆ, ಅದನ್ನು ನೋಡಿ. ನೋಡಿ ಈಗ ಎಷ್ಟು ಚೆನ್ನಾಗಿ ಬಂದಿದೆ, ಫುಲ್ಲು ರೆಡಿಯಾಗಿದೆ ಇದು ಡಿಸೈನು. ಫ್ರಂಟ್ ಸೈಡು ಬ್ಯಾಕೆಲ್ಲ ನಾನು ಆಲ್ರೆಡಿ ರೆಡಿ ಮಾಡಿಟ್ಟಿದ್ದೀನಿ. ಯಾರಿಗೆಲ್ಲ ಈ ಡಿಸೈನ್ ಇಷ್ಟ ಆಯಿತು ಅಂಥೇಳಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ಓಕೆನಾ? Thank you, thank you for watching.